ಮತ್ತು ಕೇಕ್ ಅಂದರೆ ಬೈಬಲ್ನ ಪ್ರಕಾರ ಅದು ಯೇಸು ಕ್ರಿಸ್ತನ ಮಾಂಸದ ತುಂಡು. ನಮಗೆ ಗೊತ್ತಿಲ್ಲದೆ ನಮ್ಮ ಸಂಸ್ಕೃತಿಯ ಮೇಲೆ ಪಾಶ್ಚಾತ್ಯರು ಮಾಡತಕ್ಕಂಥ ಪ್ರಭಾವ ಇದು. ಅನೇಕ ಪೂಜೆಗಳನ್ನು ಮರೆಯುತ್ತಿದ್ದೇವೆ. ಯಾವುದೊಂದು ಕೇಕ್ ತಂದು ಇಟ್ಕೊಂಡು ಬಿಡ್ತೀವಿ ರೀ ನಾವು. ಏನು ದರಿದ್ರ ಕೇಕ್ ಅದು? ಕೇಕ್ ಅಂದರೆ ಏನು ಅಂತ ಗೊತ್ತಾ ನಿಮಗೆ? ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಹುಟ್ಟಿದ ಹಬ್ಬಕ್ಕೆ ಕೇಕನ್ನು ಕರೆದು ತಂದು ಕತ್ತರಿಸಿ ಬಾಯಿನಲ್ಲಿ ತುರುಕಿ ಉರಿತಾ ಇರತಕ್ಕಂಥ ದೀಪವನ್ನು ಉಫ್ ಅಂತ ಆರಿಸಿ, ಏನು ದರಿದ್ರ ಅದು. ದೀಪವೊಂದು ಬೆಳಗಿ ಪ್ರಜ್ವಲಿಸಬೇಕಾದಂಥ ಸಂದರ್ಭದಲ್ಲಿ ಆರಿಸ್ಬಿಡ್ತೀರಿ ನೀವು. ಮತ್ತು ಕೇಕ್ ಅಂದರೆ ಬೈಬಲ್ನ ಪ್ರಕಾರ ಅದು ಯೇಸು ಕ್ರಿಸ್ತನ ಮಾಂಸದ ತುಂಡು. ಅದನ್ನು ಇಡ್ತೀರಿ ನೀವು ಬಾಯಿಗೆ. ಇದು ಎಷ್ಟು ವ್ಯಾಪಕವಾಗಿ ಬಿಟ್ಟಿದೆ, ಒಂದು ಕಾಲದಲ್ಲಿ ಇರಲೇ ಇಲ್ಲ ಇದು. ಎಷ್ಟು ವ್ಯಾಪಕವಾಗಿ ಬಿಟ್ಟಿದೆ ಅಂದರೆ ಹಿಂದೂಗಳ ಮನೆಯಲ್ಲಿ ನನ್ನನ್ನು ಯಾರಾದರೂ ಹುಟ್ಟಿದ ಹಬ್ಬಕ್ಕೆ ಅಂತಲೋ ಯಾವುದಕ್ಕಾದರೂ ಕರೆದರೆ ನಾನು ಹೇಳ್ತೀನಿ, ಕೇಕ್ ತರಿಸ್ತೀರಾ ಅಂತ ಕೇಳ್ತೀನಿ. ಕೇಕ್ ತರಿಸುವಂತಿದ್ದರೆ ನಾನು ಬರಲ್ಲ ಅಂತೀನಿ. ಅರೆ ಆರತಿ ಎತ್ತಿರಿ, ಹೋಳಿಗೇನೋ ಕಡುಬು ಮಾಡ್ರಿ, ಇಲ್ಲ ಇಲ್ಲ ಕೇಕ್ ಯಾರೋ ಎಲ್ಲೋ ಯಾವಾಗಲೋ ಮಾಡಿರ್ತಕ್ಕಂಥ ಕೇಕನ್ನು ತಂದು ಕೋಳಿ ಮೊಟ್ಟೆ ಹಾಕಿರೋದನ್ನು ತಿಂದು ಬಾಯಿ ಇಡ್ತೀರಿ. ನೀವು ಇಡ್ತೀರಮ್ಮ ಕೆಲಸ. ನಿಮ್ಮಲ್ಲಿ ಎಷ್ಟು ಜನ ಕೇಕ್ ತಿಂತೀರಪ್ಪ? ಕೈ ಎತ್ತಿರಿ ಪ್ರಾಮಾಣಿಕವಾಗಿ. ಪಾಪ ಒಂದು ಮೂರ್ನಾಲ್ಕು ಜನ ಕೈ ಎತ್ತಿದಿರಿ, ಉಳಿದವರೆಲ್ಲೂ ಒಂದಷ್ಟು ಜನ ಕೈ ಮಡ್ಕೊಂಡಿದ್ದೀರಿ. ನಾನು ಪ್ರಾರ್ಥನೆ ಮಾಡ್ತೀನಿ, ಹೋಳಿಗೆ ಮಾಡಿರಿ, ಒಬ್ಬಟ್ಟು ಮಾಡಿರಿ, ಏನೋ ಒಂದು ಮಾಡಿರಿ ಹುಟ್ಟಿದಬ್ಬಕ್ಕೆ, ಆ ಕೇಕನ್ನು ಯಾಕೆ ಬಾಯಿಗಿಡ್ತೀರಿ? ನಮಗೆ ಗೊತ್ತಿಲ್ಲದೆ ನಮ್ಮ ಸಂಸ್ಕೃತಿಯ ಮೇಲೆ ಪಾಶ್ಚಾತ್ಯರು ಮಾಡತಕ್ಕಂಥ ಪ್ರಭಾವ ಇದು. ನನಗೆ ಕಾಣಿಸ್ತಾ ಇಲ್ಲ ಎಷ್ಟು ಜನ ಹಣೆಗೆ ಇಟ್ಕೊಂಡಿಲ್ಲ ಅಂತ. ಹೆಂಗಸರೇ ಇಟ್ಕೋಬೇಕು ಅಂತಿಲ್ಲ, ಗಂಡಸರು ಇಟ್ಕೊ. ಇದು ಆಜ್ಞಾಚಕ್ರ ಅಂತ ಕರೀತಾರೆ, ಎರಡು ಹುಬ್ಬುಗಳ ಮಧ್ಯದ ಜಾಗವನ್ನು. ನೀವು ಕುಂಕುಮವನ್ನು ಧಾರಣ ಮಾಡತಕ್ಕಂಥದ್ದು ಆಜ್ಞಾಚಕ್ರಕ್ಕೆ ಪೂಜೆ ಮಾಡ್ತಾ ಇದ್ದೀರಿ ಅಂತ. ಅದು ಲಲಾಟ ಲಾಂಛನ. ಒಬ್ಬ ಕ್ರಿಶ್ಚಿಯನ್ ಶಿಲುಬೆಯನ್ನು ತೂಗಿ ಹಾಕಿಕೊಳ್ಬೇಕಾದ್ರೆ ಸಂಕೋಚ ಪಡಲ್ಲ ಅವನು.
ಒಬ್ಬ ಮುಸಲ್ಮಾನ್ ಮೀಸೆಯನ್ನು ಬೋಳಿಸಿ ಬರೀ ಗಡ್ಡ ಇಟ್ಕೊಳ್ತಾನೆ, ನಮಸ್ಕಾರ ಹೀಗೆ ಮಾಡ್ತಾನೆ, ಸಂಕೋಚ ಪಡಲ್ಲ ಅವನು. ಒಬ್ಬ ಸಿಖ ಇನ್ನೇನೋ ಮಾಡ್ತಾನೆ. ಆದರೆ ನಾವು ಮಾತ್ರ ಸಂಕೋಚ ಪಡ್ತೀವಿ ಹಣೆಗೇನಾದರೂ ಇಟ್ಕೊಳ್ಳೋದಕ್ಕೆ. ವಿಭೂತಿನೋ ಗಂಧನೋ ಮುದ್ರೇನೋ ಏನೋ ಒಂದು ಇಟ್ಕೊಳ್ರಿ, ನೀವು ಹಿಂದೂ ಅಂತ ರುಜುವಾತು ಮಾಡ್ರಿ. ಇಲ್ಲ, ನಾವು ದಾಸರಾಗಿ ಬಿಟ್ಟಿದ್ದೇವೆ, ಅದನ್ನ ಇಟ್ಕೊಳ್ಳೋಕೆ ನಮ್ಗೆ ಬಹಳ ಸಂಕೋಚ. ನಾವು ಜಾಗೃತರಾಗಿ ಜಾಗೃತರಾಗಬೇಕು. ಇಲ್ಲದ್ರೆ ನಿಮ್ಮ ಮೊಮ್ಮಕ್ಕಳ ಮೊಮ್ಮಕ್ಕಳ ಕಾಲಕ್ಕೆ ಇರೋದೇ ಇಲ್ಲ ಇದು ಯಾವುದನ್ನು. ಇಂಥ ಸಾಂಸ್ಕೃತಿಕ ಪತನ ಇಡೀ ಭಾರತವನ್ನು ಆಕ್ರಮಿಸಿದ್ದಾಗ ವ್ಯವಸ್ಥಿತವಾಗಿ ನಮಗೆ ಗೊತ್ತಿಲ್ಲದೆ ನಾವೇ ವಿರೋಧಿಸ್ಕೊಳ್ತೀವಿ ನಮ್ಮನ್ನು, ನಾವು ಮಾಡ್ತಕ್ಕಂಥ ಪೂಜೆಯನ್ನು ನಾವೇ ಹೀಯಾಳಿಸ್ತೀವಿ. ಅದಕ್ಕೆ ಆಗಲೇ ಕೇಳಿದೆ, ಎಷ್ಟು ಜನ ಪಂಚೆ ಉಟ್ಟಿದ್ದೀರಿ ಅಂತಂತ. ಪಂಚೆ ಯಾಕೆ ಕೊಡಲ್ಲ ಗೊತ್ತಿಲ್ಲ ನನಗೆ. ಅದು ಯಾಕೆ ನೀವು ಆ ಟ್ರೌಸರ್ಸ್ ಅನ್ನೋದನ್ನೇ ಹಾಕ್ಕೋಬೇಕು? ಅನುಕೂಲ ಅನ್ನೋ ಕಾರಣ ಕೊಡಬಾರ್ದು ನೀವು. ಧರ್ಮಾನುಷ್ಠಾನ ಅನ್ನತಕ್ಕಂಥದ್ದು ಅನುಕೂಲಗಳ ಮೇಲೆ ಅವಲಂಬಿತವಾಗಿಲ್ಲ. ಕಷ್ಟ ಆದರೂ ಅದನ್ನು ಅನುಭವಿಸ್ಬೇಕು. ಶ್ರೀರಾಮರು ಯಾಕೆ ಕಾಡಿಗೆ ಹೋಗ್ಬೇಕಾಯಿತು? ಏನು ಅವ್ರಿಗೇನು ಜವಾಬ್ದಾರಿ ಇತ್ತ? ಅವ್ರೇನು ಮಾತು ಕೊಟ್ಟಿದ್ರ? ತಂದೆಯ ಮಾತನ್ನು ನಾನು ಪಾಲಿಸುತ್ತೇನೆ, ಇಷ್ಟೇ ಅವ್ರ ಕಣ್ಮುಂದಿದ್ದಿದ್ದು, ನನಗೆ ಬೇರೆ ಯಾವುದು ಮುಖ್ಯ ಇಲ್ಲ. ಲೋಕೋ ಹಿ ಪರಮೋ ಧರ್ಮ, ಧರ್ಮೇ ಸತ್ಯಂ ಪ್ರತಿಷ್ಠಿತಂ, ಧರ್ಮ ಸಂಶ್ರಿತಮೇ ತಚ್ಚ ಪಿತುರ್ವಚನಮುತ್ತಮಂ. ಅಷ್ಟೇ. ನಂಗದ್ರ ನಾನು ಆಮೇಲೆ ಚರ್ಚೆ ಕೇಳಲ್ಲ ಅದನ್ನು. ನಮ್ಮಪ್ಪ ಹೀಗೆ ಮಾಡಿದ ಸರಿಯೋ ತಪ್ಪ ನಾನು ಯಾರೀ ಕೇಳಲಿಕ್ಕೆ? ಲಕ್ಷ್ಮಣನ ಜೊತೆಗೆ ಮಾತಾಡ್ತಾ ಶ್ರೀರಾಮರು ಉಗ್ರರಾಗಿ ಮಾತಾಡ್ತಾರೆ. ಲಕ್ಷ್ಮಣ ಕೂಗಾಡ್ತಾನೆ. ಲಕ್ಷ್ಮಣ ನಮ್ಮ ಮನಸ್ಸಿನ ಪ್ರತಿನಿಧಿಯಾಗಿ ಮಾತಾಡ್ತಾನೆ, ಅಣ್ಣನಿಗೆ ಎಷ್ಟು ಕಷ್ಟ ಆಗ್ಬಿಡ್ತಲ್ಲ ಅಂತ. ನರೋಚತೆ ಮಮಾಪಿ ಏತದ್ದಾರಿಯೇ ಯದ್ರಾಘವೋ ವನಂ ವಿಪರೀತಶ್ಚ ವೃದ್ಧಶ್ಚ ವಿಷಯೈಶ್ಚ ಪ್ರದರ್ಶಿತಃ. ಪ್ರದರ್ಶ ಅಂದರೆ ಎಳೀತಕ್ಕಂಥದ್ದು. ವಿಷಯೈಶ್ಚ ಪ್ರದರ್ಶಿತ, ವಿಷಯಗಳಿಂದ ಎಳೆಯಲ್ಪಟ್ಟಂಥ ನಮ್ಮಪ್ಪ ತಲೆ ನೆಟ್ಟಿಗಿಲ್ದೆ ನಮ್ಮಣ್ಣನಿಗೆ ರಾಜ್ಯ ಕೊಡದೆ ಕಳಿಸ್ತಾ ಇದ್ದಾನೆ. ಇದು ತರ್ಕ. ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಲಕ್ಷ್ಮಣ ಅಂತ ನಾವು ಅಂದ್ಕೊಳ್ತೀವಿ. ನಾವು ವಿತಂಡವಾದ ಮಾಡ್ಲಿಕ್ಕೆ ಹೋಗ್ತೀವಿ ಲಕ್ಷ್ಮಣ ಮಾಡಿದ ಹಾಗೆ. ಅಣ್ಣಯ್ಯ, ನಿನಗೆ ಅನ್ಯಾಯವನ್ನು ಮಾಡ್ತಾ ಇರೋದ್ರಿಂದ ನಮ್ಮಪ್ಪ ನಾನು ಸಾಯಿಸ್ಬಿಡ್ತೀನಿ ಅಂತಾನೆ. ನಮ್ಮಪ್ಪನೇ ಸಾಯಿಸ್ತೀನಿ ಬಿಡ್ತಾನೆ ಫಲ ಅಂತಾರೆ ಶ್ರೀರಾಮರು. ಎಷ್ಟು ಜನ ಮಾತಾಡ್ದಯ್ಯ, ಕಾನೂನುಬದ್ಧವಾಗಿ ಮಾತಾಡು ಅಂತಾನೆ ಲಕ್ಷ್ಮಣ. ನಾನು ನಿನಗೆ ಬೆಂಬಲವಾಗಿ ನಿಂತುಕೊಳ್ಳುತ್ತೇನೆ, ನಾನು ನಿನ್ನನ್ನು ಬೆಂಬಲಿಸುತ್ತೇನೆ. ಬಹಳ ದೊಡ್ಡ ಪ್ರಸಂಗ, ತುಂಬ ವಿಸ್ತಾರವಾಗಿ ಮಾತಾಡಬೇಕು, ಆದರೆ ಅದಕ್ಕೆ ನನಗೆ ಕಾಲ ಇಲ್ಲ.